ಕರುನಾಡೆ ಕಾಯ್ತಿರೋ ಅದ್ಭುತ ಕ್ಷಣಕ್ಕೆ ಇಂದು ಬಿಗ್ ಮುಹೂರ್ತ.
ಇಡೀ ಕರುನಾಡೆ ತುದಿಗಾಲಲ್ಲಿ ಕಾಯ್ತಿರೋ ಅದ್ಭುತ ಕ್ಷಣ.
ಪ್ರೀಮಿಯರ್ ಸಂಚಿಕೆಯಲ್ಲೇ ಸಖತ್ ಟ್ವಿಸ್ಟ್, ಒಂಟಿ ಜಂಟಿ ಗುಂಪಾಗಿ ಡಿವೈಡ್.
ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದನೇ ಪ್ರಾರಂಭ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ.
ಭರ್ಜರಿ ಸ್ಟೆಪ್ ಮೂಲಕ ಕಿಚ್ಚ ವೇದಿಕೆಗೆ ಆಗಮನ. ಹೇಗಿರಲಿದೆ ಗ್ರ್ಯಾಂಡ್ ಓಪನಿಂಗ್?
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ನ ಅದ್ದೂರಿ ಆರಂಭ.
ಬಿಗ್ ಬಾಸ್ ಕನ್ನಡ ಹನ್ನೆರಡರ ಅದ್ಧೂರಿ ಕಾರ್ಯಕ್ರಮ ಆರಂಭಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಂದು ಸಂಜೆ ಆರು ಗಂಟೆಗೆ ಪ್ರೀಮಿಯರ್ ಸಂಚಿಕೆಯು ಆರಂಭವಾಗಲಿದ್ದು, ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆ ಪ್ರವೇಶಿಸಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇದೆ. ಹೀಗಿರುವಾಗಲೇ ಹೊಸ ಪ್ರೋಮೋ ಬಿಡುಗಡೆಯಾಗಿದ್ದು, ಕಿಚ್ಚನ ಖಡಕ್ ಎಂಟ್ರಿಯಿಂದಲೇ ಬಿಗ್ ಟ್ವಿಸ್ಟ್ ರಿವೀಲ್ ಆಗಿದೆ.
ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದನೇ ಪ್ರಾರಂಭ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ.
ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದಲ್ಲಿ ಒಂಟಿ ವರ್ಸಸ್ ಜಂಟಿ ಕಾನ್ಸೆಪ್ಟ್ ತರಲಾಗಿದೆ. ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಈ ಸಲದ ಮೊದಲ ಟ್ವಿಸ್ಟ್ ಈಗ ಇಲ್ಲಿಂದಲೇ ಪ್ರಾರಂಭ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ ಹೇಳಿರುವುದು ಸ್ಪಷ್ಟವಾಗಿದೆ. ಇದರ ಅನುಸಾರ ಬಿಗ್ ಬಾಸ್ ಮನೆಯೊಳಗೆ ಹೋಗುವ ಸ್ಪರ್ಧಿಗಳನ್ನ ಒಂಟಿ ಟೀಮ್ ಮತ್ತು ಜಂಟಿ ಟೀಮ್ ಎಂದು ಡಿವೈಡ್ ಮಾಡಲಾಗಿದೆ. ಜಂಟಿ ಆಗುವವರು ಸದಾಕಾಲ ಬೆಲ್ಟ್ನಲ್ಲೇ ಇರಬೇಕು ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾರೆಲ್ಲ ಜಂಟಿ ಆಗ್ತಾರೆ, ಒಂಟಿ ಆಗ್ತಾರೆ ಎಂಬುದು ಇಂದು ಸಂಜೆಯಷ್ಟೇ ರಿವೀಲ್ ಆಗಲಿದೆ. ಅಂದಹಾಗೆ ಇದಕ್ಕೆ ಲೈವ್ ಆಡಿಯನ್ಸ್ ಕಡೆಯಿಂದಲೂ ಕೂಡ ವೋಟ್ ಪಡೆಯಲಾಗಿದೆ.
ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದನೇ ಪ್ರಾರಂಭ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ.
ಅತ್ತ ದಸರಾ ಸಂದರ್ಭದಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ವಿಶ್ವದ ಗಮನ ಸೆಳೀತಾ ಇದ್ರೆ, ಇತ್ತ ಕಿರುತೆರೆಯಲ್ಲಿ ಬಿಗ್ ಬಾಸ್ ಅರಮನೆ ಸದ್ದು ಮಾಡೋಕೆ ಸಜ್ಜಾಗಿದೆ. ಈಗಾಗಲೇ ರಿವೀಲ್ ಆಗಿರುವ ಪ್ರಕಾರ ಕಾಕ್ರೋಚ್ ಸುಧಿ, ಮಂಜು ಭಾಷಿಣಿ, ಮಲ್ಲಮ್ಮ ಬಿಗ್ ಬಾಸ್ ಅರಮನೆ ಸೇರಿರೋದು ಕನ್ಫರ್ಮ್. ಇವರ ಜೊತೆಗೆ ಗಿಲ್ಲಿ ನಟ, ಕಾವ್ಯ ಶೈವ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್, ಜಾಹ್ನವಿ, ಗೀತಾ ನಟ ಧನುಷ್ ಗೌಡ, ನಟಿ ಅಶ್ವಿನಿ ಗೌಡ, ವಧು ನಟ ಅಭಿಷೇಕ್ ಶ್ರೀಕಾಂತ್, ಕರಿಮಣಿ ನಟಿ ಸ್ಪಂದನಾ ಸೋಮಣ್ಣ, ಡಾಗ್ ಸತೀಶ್, ರಾಶಿಕಾ ಶೆಟ್ಟಿ, ಆರ್ಜೆ ಅಮಿತ್ ಪವಾರ್, ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಚಂದ್ರಪ್ರಭಾ, ಗಾಯಕ ಮಲ್ಲು ನಿಪಾನಲ್, ದೇಹದಾರ್ಢ್ಯ ಪಟು ಕರಿಬಸಪ್ಪ, ಕಿರುತೆರೆ ನಟ ಧ್ರುವಂತ್ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರಂತೆ. ಆದರೆ ಕಿಚ್ಚನ ಕಡೆಯಿಂದ ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ನ ಅದ್ದೂರಿ ಆರಂಭ.
Entertainment bureau, Janashakti news, Bengaluru.